ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಹರಿವ ನೀರು ನಮ್ಮ ಜೀವನ, ಮೂರು ದಿನದ ಈ ಯೌವನ. ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ, ಸಂಸಾರ ಎಂಬುವುದೊಂದು ಸಾಗುವ ಟ್ರೇನ. ಯಾತಕ ಶೋಕಿ ಮಾಡತಿಗಳಿಕೆ, ಯಾತಕ ಶೋಕಿ ಮಾಡತಿಗಳಿಕೆ, ಸಾವು ಬರುವುದೋ ನಿನ್ನನು ಹುಡುಕಿ. ಏನೈತಿ ಜೀವನ?
ನಮ್ಮ ರಾಮಚಂದ್ರ ವೆಂಕಟೇಶ್ ನಾಯ್ಕ್ ಇವರ ಪರಿಚಯವನ್ನು ಮಾಡಲಿಕ್ಕೆ ಬಂದಿದ್ದೇನೆ. ಇವರು ಅತ್ಯಂತ ಹಿರಿಯ ವಾಗ್ಮಿ, ಚಿಂತಕರು, ಆರ್ ಎಸ್ ಎಸ್ಸಿನ ಪ್ರಮುಖ ಹಿರಿಯ ನಾಯಕರಾದಂತಹ ರಾಮಚಂದ್ರ ನಾಯ್ಕ್ ಅವರ ಬಾಲ್ಯದ ಜೀವನವನ್ನು ಪರಿಚಯ ಮಾಡಿಕೊಳ್ಳುವ. ದಯಮಾಡಿ ರಾಮಚಂದ್ರ ನಾಯ್ಕರ ಒಂದು ಅಂಕೋಲಾದಲ್ಲಿ ರಾಮಚಂದ್ರ ಚಡ್ಡಿ ರಾಮಚಂದ್ರ ಅಂದರೆ ಪ್ರಸಿದ್ಧರಾದವರು. ಅವರ ಒಂದು ಬಾಲ್ಯದ ಜೀವನವನ್ನು ನಾವು ಈಗ ಕೇಳಿಕೊಳ್ಳೋಣ ಅವರ ಬಾಯಿಂದ.
ನನ್ನ ಐದನೇ ವರ್ಷಕ್ಕೆ ನಾನು ವಾಮನ್ ಮಾದೇವ ಮಾಲೆಯ ಅಂಗಡಿಯಲ್ಲಿ ಕಾಕಿ ಕಾಯುವಂಥ ಕೆಲಸಕ್ಕೆ ಹೋದವ ನಾನು. ಯಾಕಂದರೆ ಅಲ್ಲೆಲ್ಲ ಮಿಸಲು ಮತ್ತೊಂದು ಪುರಿ ಭಾಜಿ ಅಂತೆಲ್ಲ ಮಾಡಿ ಟೇಬಲ್ ಮೇಲೆ ಇಡ್ತಾಯಿದ್ರು. ಅದನ್ನು ಕಾಕಿ ಬಂದು ಹುಡ್ಕೊಂಡು ಹೋಗ್ತಾನೆ, ನನಗೆ ಸ್ಪೂನ್ ಕೊಟ್ಟು ಕೂರಿಸಿಟ್ಟಿದ್ರು ಅವರು. ಆ ಕೆಲಸದಿಂದ ಪ್ರಾರಂಭ ಆದಂಥ ನನ್ನ ಜೀವನ ಅದರಿಂದ ಅದೇ ಅಲ್ಲಿಂದ ನಾನು ಕೆಲಸ ಮಾಡ್ತಾ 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 ಬಾಲ್ಯದ ಜೀವನವನ್ನು ಅಲ್ಲೇ ಕಳೀತೇನೆ. ವರ್ಗಗಳಿಗೂ ನನ್ನ ಸಾಷ್ಟಾಂಗ ನಮಸ್ಕಾರ. ಯಾಕಂದರೆ ಅವರು ಮಾಡುವ ಸೇವೆ ಅಲ್ಲಿ ಸ ಗಡಿಯಲ್ಲಿ ಮಾಡುವ ಮಿಲಿಟ್ರಿಯವರಾಗಲಿ, ಒಳಗೆ ಕೆಲಸ ಮಾಡುವಂಥ ಪೊಲೀಸ್ ಡಿಪಾರ್ಟ್ಮೆಂಟ್ನವರಾಗಲಿ, ಅವರೆಲ್ಲ ಆತ್ಮೀಯರು ನಮಗೆ, ನಮ್ಮ ರಕ್ಷಕರವರು. ಅವರಿಗಿರಬೇಕು ನಮ್ಮ ಸೇವಕರೆಂಬ ಭಾವನೆ, ನಮಗಿರಬೇಕು ನಮ್ಮ ರಕ್ಷಕರೆಂಬ ಭಾವನೆ. ಪರಸ್ಪರವಾದ ಒಳ್ಳೆಯ ವಿಚಾರಗಳು ಇಟ್ಟುಕೊಂಡು ಜೀವನ ಮಾಡಬೇಕು ಎಲ್ಲರೂ. ಪೊಲೀಸಲ್ಲೇ ನಾವು ಕಮ್ಮಿ ಅಂತ ಅಲ್ಲ, ಪೊಲೀಸರು ಇದ್ದರೆ ನಾವು. ನಮ್ಮ ಮದುವೆ ಅಂತಂದರೆ ಪೊಕ್ಕ ನಾಯಕರು, ಪೊಕ್ಕ ನಾಯಕರಂದರೆ ತೀರಾ ಪರಿಚಿತರು. ಅವರಿಗೆ ಎಂಟು ಮಕ್ಕಳು. ಎಂಟು ಮಕ್ಕಳಲ್ಲಿ ನನ್ನ ಹೆಂಡತಿಯಾದವಳು ಎರಡನೆಯವರು. ಅದಕ್ಕೊಬ್ಬ ಅಣ್ಣ ಇದ್ದ, ದುರ್ಗು ಅಂತ ಹೇಳಿ ಒಬ್ಬ ಅಣ್ಣ, ಮತ್ತು ಅಮ್ಮ ಬಾಕಿ ಎರಡು ಮೂರು ನಾಲ್ಕು ಮಂದಿ ಅಣ್ಣ ತಮ್ಮಂದಿದ್ದಾರೆ ಬಾಕಿ. ಹಾಗೆ ನಾನು ವಾಸ್ತವಿಕವಾಗಿ ಒಂದು ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದೆ, ಜೈನ್ ಇಲ್ಲೇ ಹೋಟೆಲ್ನಲ್ಲಿ ಕೆಲಸ ಮಾಡ್ತಿದ್ದೆ. ಅವರು ನಮಗೆ ಹೆಣ್ಣು ಕೊಡುವ ಅಂಥದ್ದಲ್ಲ, ಯಾಕಂದರೆ ಅವರು ಶ್ರೀಮಂತರು, ನಾನು ಏನೂ ಇಲ್ಲ ನನಗೆ. ಅಂಥ ಟೈಮಿಗೆ ಅವರು ಹೆಣ್ಣು ಕೊಡ್ಲಿಕ್ಕೆ ತಯಾರಾಗಿಬಿಟ್ರು. ನಾನು ಒಪ್ಕೊಂಡ್ಬಿಟ್ಟೆ ಮದುವೆ ಆಗಲಿಕ್ಕೆ. ಅವರು ಒಳ್ಳೆಯ ರೀತಿಯಿಂದ ಲಗ್ನ ಮಾಡಿಕೊಟ್ರು ನನಗೆ. ಇವತ್ತಲ್ಲೇ ನಮ್ಮ ಅತ್ತೆಯವರು ಸ್ವಲ್ಪ ನನಗೆ ಇಷ್ಟೆಲ್ಲ ಒಂದು ಅನುಕೂಲ ಆಗಲಿಕ್ಕೆ ಸ್ವಲ್ಪ ನಂಗೆ ಸಹಾಯ ಮಾಡಿ. ಎಂಥ ಸಹಾಯ? ನಾನು ಭತ್ತ ತಗೊಂಡಿದ್ದೆ ಯಾರ ಹತ್ರ? ಆನಂದು ಶೆಟ್ಟಿ ಹತ್ರ.
ಆ ಭತ್ತ ತಂದು ಕೊಟ್ಟರೆ ಎಲ್ಲ ಕೊಡಿಸೋದು ಕೊಡುವುದು ಎಲ್ಲ ಮಾಡಿ ನಮ್ಮ ಅತ್ತೆ ಮಾಡ್ತಿದ್ರು. ಅದರಿಂದ ಅದಕ್ಕೆ ನಂಗೆ ನಂಗೆ ಸ್ವಲ್ಪ ಸಹಾಯ ಆಯಿತು. ಆ ಸಹಾಯ ಆದ್ದರಿಂದ ಆ ನಂತರ ಅವರಿಗೂ ನನಗೂ ಯಾವ ಒಂದು ಅವ್ರ ಮಟ್ಟದಲ್ಲಿ ನನಗೆ ಯಾವುದು ಸಂಬಂಧ ಆಗುವಂಥದ್ದಲ್ಲ ಅದು. ಆಗಿನ ಕಾಲದಲ್ಲಿ ಶ್ರೀಮಂತರು, ನಾನು ಅತಿ ಬಡವ. ಅದು ನಂಗೆ ಹೆಣ್ಣು ಕೊಟ್ಟಪ್ಪ, ಯಾವ ಕಾರಣ ಕೊಟ್ಟರು ನನಗೆ ವಿಚಿತ್ರ ಅನಿಸ್ತದೆ. ನನ್ನ ಲಗ್ನ ಆಯಿತು. ಲಗ್ನ ಆದಮೇಲೆ ನನಗೆ ಒಂದು ಹಿರಿಯ ಮಗ ವೆಂಕಟೇಶ ಅಂತೇಳಿ, ಇವತ್ತೆಲ್ಲ ಅವ ಇವತ್ತೆಲ್ಲ ಅವ ಅವ ಹಿರಿಯ ಮಗ ವೆಂಕಟೇಶ. ವೆಂಕಟೇಶನ ಬಿಟ್ಟರೆ ಹಿರಿಯ ಮಗಳೊಬ್ಬಳು ಆಶಾ ಅಂತ, ಅವರು ಇವತ್ತಿಲ್ಲ. ಬಾಕಿಗೆ ಒಬ್ಬಳು ಶೋಭಾ ಅಂಥೇಳಿ ಒಂದು ಹುಡುಗಿ ಇದ್ದಾಳೆ ಈಗ. ಅವರು ಲಗ್ನ ಆಗಿ ಸಂಸಾರ ಹಾಕೊಂಡು ಅದಕ್ಕೆ ಎರಡು ಮಕ್ಕಳು. ಒಬ್ಬ ಪೂನಾದಲ್ಲಿ ಇರ್ತಾನೆ, ಒಬ್ಬ ಇಲ್ಲಿ ಸರ್ಕಾರಿ ಇದರಲ್ಲಿ ಕೆಲಸಕ್ಕಿದ್ದಾನೆ. ಮತ್ತು ಅಳಿಯ ಸೇತ್ಗಿ ಮಾಡ್ತಾನೆ. ಮತ್ತೊಬ್ಬ ಅದು ಆ ಹುಡುಗಿ ಇಲ್ಲ ಆಶಾ ಅಂಥೇಳಿ, ಅವ ಅಳಿಯ ನಮ್ಮ ಅಳಿಯ ಅವ ರೋಹಿದಾಸ್ ಅಂತೇಳಿ ರೇಷನ್ ಅಂಗಡಿ ಇದ್ದ, ಈಗ ರಿಟೈರ್ ರಿಟೈರ್ ಆಗಿ ಅವ ಅವನ ಅವನ ಜೀವನ ಮಾಡ್ಕೊಂಡು ಇದ್ದಾನೆ. ಮತ್ತು ನನ್ನ ಇಲ್ಲಿ ಮನೆಯಲ್ಲಿಗೆ ನನ್ನ ಸೊಸೆ ಎಂಬ ಇದ್ರವಳು ಎಲ್ಲಿಯವಳು, ನಿಮ್ಮ ಚಿತ್ರಗಿಯವಳು, ನನ್ನ ಸಣ್ಣ ಮಗನ ಹೆಂಡತಿ, ಗುರು ಗುರುದಾಸ್ ಹೆಂಡತಿ. ಅವ ಒಬ್ಬ. ಈಗ ಇದ್ದದ್ದು ಇಲ್ಲಿ ಎರಡು ಮೊಮ್ಮಕ್ಕಳು ಇದ್ದಾರೆ. ಒಬ್ಬ ಲಹರಿ ಅಂದೇಳಿ, ವೇದ ವೇದು ಅಂತೇಳಿ ನನ್ನ ಮೊಮ್ಮ ಮೊಮ್ಮಗ. ಚಂದ ನಮ್ಮಷ್ಟಿಗೆ ನಾವು ಚಂದ ಒಂದು ಸಂಸಾರ ಮಾಡ್ಕೊಂಡು ಇದ್ದೇವೆ, ಏನು ತೊಂದರೆ.